ನಮಸ್ಕಾರ. ಕಲಾಚಾವಡಿಯ ಎಲ್ಲ ಬಂಧು ಬಾಂಧವರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಕಲಾಚಾವಡಿಯ ಆರಂಭದಿಂದಲೂ ನಮ್ಮೊಂದಿಗಿದ್ದು ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿದಂತಹ ಶ್ರೀಮತಿ ರೋಹಿಣಿ ಪರ್ವತೀಕರ್ ಅವರನ್ನು ಸಂದರ್ಶನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ ರೋಹಿಣಿ ಪರ್ವತೀಕರ್ ಅವರೇ, ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ ದೀಪಾರವರೇ. ಕಲಾಚಾವಡಿಯ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಕ್ಕಾಗಿ ನನ್ನ ಹೃತ್ಪೂರ್ವಕ ವಂದನೆಗಳು ಹಾಗೂ ನಿಮ್ಮೆಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಪರಿಚಯವನ್ನು ನಮ್ಮ ಚಾವಡಿಯವರಿಗೆ ಮಾಡಿಕೊಡ್ತೀರಾ?
ನನ್ನ ಹೆಸರು ರೋಹಿಣಿ ಪರ್ವತೀಕರ್ ಅಂತ. ತಾಯಿ ಮನೆ ಹೆಸರು ವಿಜಯ ಅಂತ. ನನ್ನ ಪತಿದೇವರ ಹೆಸರು ರಾಜೇಂದ್ರ ಪರ್ವತೀಕರ್. ಅವರು ಡೆಪ್ಯೂಟಿ ರಿಜಿಸ್ಟ್ರಾರ್ ಆಗಿ ದಾವಣಗೆರೆ ಯೂನಿವರ್ಸಿಟಿಲಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿ ಹೊಂದಿದ್ದಾರೆ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮೈಸೂರಲ್ಲಿ ಹಾಗೂ ಬಿಲವಡ್ BSNLನಲ್ಲಿ 35 ವರ್ಷ ಸೇವೆ ಸಲ್ಲಿಸಿ 2020ರಲ್ಲಿ VRS ಪಡ್ಕೊಂಡಿದ್ದೇನೆ. ಮದುವೆಯಾಗಿ ಬಂದಿದ್ದು, ನೌಕರಿ ಮಾಡಿದ್ದು ಎಲ್ಲ ದಾವಣಗೆರೆಯಲ್ಲೇ. 36 ವರ್ಷದ ಬಾಂಧವ್ಯ ನಮಗೂ ದಾವಣಗೆರೆಗೂ. ಈಗ 4 ತಿಂಗಳ ಹಿಂದೆಯಷ್ಟೇ ಬೆಂಗಳೂರಿಗೆ ಬಂದಿದ್ದೇವೆ. ನನಗೆ 3 ಜನ ಮಕ್ಕಳು, ಕೃತಿ, ಶ್ರುತಿ, ರಘುನಂದನ್ ಪರ್ವತೀಕರ್. ಇಬ್ಬರು ಹೆಣ್ಮಕ್ಳಿಗೂ ಮದುವೆ ಮಾಡಿದ್ದೇವೆ. ಶ್ರೀಯಾ, ಮಾನ್ಯ, ಸುಧನ್ವ, ಸನ್ನಿಧಿ ಅಂತ 4 ಜನ ಮೊಮ್ಮಕ್ಕಳಿದ್ದಾರೆ.
ಸುಂದರವಾಗಿ ಕುಟುಂಬವನ್ನು ಪರಿಚಯ ಮಾಡಿಕೊಟ್ರಿ. ಈಗ ಹೇಳಿ, ನಮ್ಮ ಚಾವಡಿ ನಿಮಗೆ ಹೇಗೆ ಪರಿಚಯ ಆಯಿತು? ಯಾರಿಂದ ಪರಿಚಯ ಆಯಿತು?
ನನಗೆ ಕಲಾಚಾವಡಿಯ ಪರಿಚಯ ಮಾಡಿಸಿದ್ದು ನನ್ನ ಆಪ್ತ ಗೆಳತಿ ಜ್ಯೋತಿಬಾಯ್ ಮತ್ತಿಹಳ್ಳಿಯವರು. ಅವರು ನನಗೆ ಜ್ಯೋತಿ ಜ್ಯೋತಿ ಅಂತಲೇ ಚಿರಪರಿಚಿತ. ಅವರು ಕೂಡ ದಾವಣಗೆರೆಯವರೇ. ಅವರಿಗೆ ನಾನು ಎಷ್ಟು ವಂದನೆ ಹೇಳಿದ್ರೂ ಸಾಲದು.
ಹಾಂ, ಖಂಡಿತ. ನೀವು ತುಂಬ ಅದ್ಭುತವಾದ ಗಾಯಕರು. ನೀವು ಸಂಗೀತ ಕಲಿತದ್ದು ಎಲ್ಲಿ? ನಿಮ್ಮ ಗುರುಗಳು ಯಾರು? ಸ್ವಲ್ಪ ತಿಳಿಸ್ಕೊಡ್ತೀರಾ?
ನನಗೆ ಸಂಗೀತದಲ್ಲಿ ತುಂಬಾ ಆಸಕ್ತಿ ಇದೆ, ಆದರೆ ಅದ್ಭುತ ಗಾಯಕಿ ಅಂತೂ ಖಂಡಿತ ಅಲ್ಲ. ಈ ನಿಮ್ಮ ಅಭಿಮಾನಕ್ಕೆ ನಾನು ತುಂಬ ಚಿರಋಣಿ. ಮೈಸೂರಿನಲ್ಲಿ 10ನೇ ತರಗತಿ ಓದ್ತಿದ್ದಾಗ ಅಲ್ಪ ಸ್ವಲ್ಪ ಸಂಗೀತ ಕಲ್ತಿದ್ದೆ. ಯಾವ ಪರೀಕ್ಷೆನೂ ಪಾಸ್ ಮಾಡಲಿಲ್ಲ.
ನನ್ನ ಗುರುಗಳು ಅಂದರೆ ನಮ್ಮಮ್ಮ ಶಾಂತಾಬಾಯಿ ಕುಬೇರ್, ಅಥವಾ ಅವ್ರಿಗೆ ಮೈಸೂರಲ್ಲೆಲ್ಲ ಶಾಂತಮ್ಮ ಶಾಂತಮ್ಮ ಅಂತಲೇ ಕರೀತಾ ಇದ್ರು. ಮತ್ತು ನಮ್ಮ ಅಕ್ಕ ಶ್ರೀಮತಿ ರೇಖಾ ಪದಕಿ. ನನ್ನ ತಾಯಿ ಮೈಸೂರಲ್ಲಿ ಜಯನಗರದಲ್ಲಿ ಶ್ರೀನಿಕೇತನ ಭಜನಾ ಮಂಡಳಿ ಅಂತ ಒಂದು ಮಂಡಳಿನ ಹುಟ್ಟಾಕಿ ಪ್ರತಿ ವಾರ ನಮ್ಮನೆಯಲ್ಲೇ ತಾರತಮ್ಯ ಭಜನೆ ನಡೀತಿತ್ತು. ಆಗಲೇ ನನಗೆ ಎಷ್ಟೋ ಹಾಡುಗಳ ಪರಿಚಯ ಆಯಿತು. ನನ್ನಕ್ಕ ಶ್ರೀಮತಿ ರೇಖಾ ಬದುಕಿ ಬ್ಯಾಂಗ್ಳೂರ್ ವಿಜಯನಗರದಲ್ಲಿ ಶ್ರೀಕಾಂತ ಭಜನಾ ಮಂಡಳಿ ಅನ್ನೋದು ಹುಟ್ಟಾಕಿ ಈಗಲೂ ತುಂಬ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ದಿವಂಗತೆ ಸುಶೀಲಾ ಪದಕಿ ಅವರು ನನ್ನ ಭಜನೆ ಗುರುಗಳು. ಬ್ರಹ್ಮೋತ್ಸವ, ಮೆಟ್ಲೋತ್ಸವ ಎಲ್ಲ ಕಡೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಹಾಡುಗಳೆಲ್ಲ ನನಗೆ ಕಲಿಸಿದ್ರು.
ನೀವು ತುಂಬ ಚೆನ್ನಾಗಿ ಹಾಡ್ತೀರಾ. ಅದರ ಜೊತೆಗೆ ಬೇರೆ ಯಾವುದಾದ್ರೂ ಹವ್ಯಾಸಗಳಿದೆಯಾ?
ನನಗೆ ಚಿಕ್ಕೋಳಾಗಿದ್ದಾಗಿಂದನೂ ಏಕಪಾತ್ರ ಅಭಿನಯ, ನಾಟಕ, ಆಮೇಲೆ ಎಲ್ಲ ಥರದ ಸಂಗೀತ ಅಂದರೆ ಸುಗಮ ಸಂಗೀತ, ಶಾಸ್ತ್ರೀಯ ಸಂಗೀತ, ದೇವರ ನಾಮಗಳು ಇವುಗಳೆಲ್ಲ ತುಂಬ ಆಸಕ್ತಿ. ನಮ್ಮ ತಂದೆ HD Narayanrao Kuber ಅಂತ ಮೈಸೂರಿನವರು. ಅವರು ತುಂಬ ಕವನ ಮತ್ತು ನಾಟಕಗಳನ್ನ ಎಲ್ಲ ಬರೆದಿದ್ದಾರೆ. ಅವ್ರು ಬರೆದಿದ್ದ ಒಂದು ಸೀತಾ ಸೌಮಿತ್ರಿ ಎಂಬ ಶೀರ್ಷಿಕೆಯಲ್ಲಿ ಅಡಿಯಲ್ಲಿ ಹಳೆಗನ್ನಡದಲ್ಲಿ ಬರೆದಿದ್ದವರು. ಅದರಲ್ಲಿ ಏಕಪಾತ್ರ ಅಭಿನಯ ಯಾವಾಗಲೂ ಮಾಡ್ತಾ ಇದ್ದೆ. ಮತ್ತು ಕೆಲವೊಂದು ನಾಟಕಗಳಲ್ಲಿ ಹೈಸ್ಕೂಲ್ನಲ್ಲೂ ಕೂಡ ನಾನು ಒಂದು ಕಾಶಿ ಯಾತ್ರೆ ಅಂತ ಇಂಟರ್ ಹೈಸ್ಕೂಲ್ ಕಾಂಪಿಟಿಷನ್ನಲ್ಲಿ ನನಗೆ ಅತ್ಯುತ್ತಮ ನಟಿ ಅಂತ ಪ್ರಶಸ್ತಿ ಬಂದಿತ್ತು. ಮತ್ತು ನಾನು BSNL ನೌಕರಿ ಮಾಡ್ಬೇಕಾದ್ರೂ ಕೂಡ ನನ್ನ ಖುಷಿಗಾಗಿ ನಾನು ಅವಾಗವಾಗ ಈ ಥರ ನಾಟಕ ಈ ಥರದ್ದೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ನನಗೆ ನನ್ನ ಜೀವಿತಾವಧಿಯಲ್ಲಿ ಇನ್ನೂ ಹೆಚ್ಚೆಚ್ಚು ದೇವ್ರ ನಾಮಗಳನ್ನ, ಭಾವಗೀತೆಗಳನ್ನ, ಜನಪದ ಗೀತೆಗಳನ್ನೆಲ್ಲ ಎಲ್ಲ ಕಲಿಬೇಕು ಅಂತ ತುಂಬಾ ಉತ್ಸುಕತೆ ಇದೆ. ದೇವರು ನನಗೆ ಆ ಒಂದು ನನ್ನ ಗಂಟ್ಲು ಚೆನ್ನಾಗಿ ಇಟ್ಟಿರ್ಬೇಕಷ್ಟೆ, ಕಲೀಲಿಕ್ಕೆ ನನಗೆ ದೇವರು ನನಗೆ ಕರುಣೆ ತೋರಿಸ್ಬೇಕಷ್ಟೆ.
ರೋಹಿಣಿಯವ್ರನ್ನ ಸಕಲ ಕಲಾ ವಲ್ಲಭೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಾಟಕಗಳಾಗಿರ್ಬೋದು, ಏಕಪಾತ್ರ ಅಭಿನಯ ಆಗಿರ್ಬೋದು, ಹಾಡಲಾಗಿರ್ಬೋದು, ಎಲ್ಲದರಲ್ಲೂ ಎತ್ತಿದ ಕೈ. ತುಂಬ ಖುಷಿ ಆಗ್ತಿದೆ. ರೋಹಿಣಿಯವರೇ, ಕೊನೆಯದಾಗಿ ನಮ್ಮ ಚಾವಡಿ ಬಗ್ಗೆ ನಿಮ್ಮ ಎರಡು ಮಾತುಗಳನ್ನ ತಿಳಿಸಿ.
ನನಗೆ ಈ ನಮ್ಮ ಕಲಾಚಾವಡಿಯ ಬಗ್ಗೆ ತುಂಬ ಹೆಮ್ಮೆ ಇದೆ.
ಈ ಚಾವಡಿಯ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಯಾಕೆ ಗೊತ್ತಾ? ನಮ್ಮಲ್ಲಿರೋ ಪ್ರತಿಭೆಯನ್ನು ಹೊರಹಾಕೋ ಒಂದು ಒಳ್ಳೆಯ ವೇದಿಕೆ ಈ Kalaa Chaavadi. ಇಲ್ಲಿ ಎಲ್ಲರಿಗೂ ಪ್ರೋತ್ಸಾಹ ಇದೆ. ನಾವು ನಮ್ಮ ಚಾವಡಿಯ ಎಷ್ಟೊಂದು ಸದಸ್ಯರ ಹಾಡುಗಳನ್ನ ಕೇಳಬಹುದು, ಅದನ್ನು ನಾವು ಕಲಿಬಹುದು, ಮತ್ತು ಎಷ್ಟೋ ಜನರ ಸ್ನೇಹವನ್ನು ಸಂಪಾದಿಸಬಹುದು. ಮತ್ತು ಇಲ್ಲಿ ಕೊಡೋ ಥೀಮ್ ಪ್ರಕಾರ ಆಯಾ ದಿನಕ್ಕೆ ಅನುಗುಣವಾಗಿ ನಾವು ಭಾಗವಹಿಸೋದ್ರಿಂದ ಎಲ್ಲ ದಾಸರ ಕೀರ್ತನೆಗಳು, ವಾದ್ಯಕಲೆಗಳು, ಕವನಗಳು, ಜನಪದ ಗೀತೆಗಳು, ಭಾವಗೀತೆಗಳು, ಹಿಂದಿ ಚಿತ್ರಗೀತೆಗಳು ಹಾಗೂ ಮುದ್ದು ಮುದ್ದು ಮಕ್ಕಳ ಕಾರ್ಯಕ್ರಮಗಳು, ಇಷ್ಟೆಲ್ಲ ಮನೋರಂಜನೆ ನಾವು ಕೂತಲ್ಲೇ ಅನುಭವಿಸುವ ಸಂತೋಷದ ಕ್ಷಣಗಳು. ಇಂತಹ ಒಂದು ವಿಶೇಷ ವೇದಿಕೆ ಸೃಷ್ಟಿಸಿರುವ ನಮ್ಮ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಹಾಗೂ ಅಡ್ಮಿನ್ ತಂಡದವರಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ ಸಲಾಂ. ಕೊನೆಯದಾಗಿ ನನ್ನ ಮನದಾಳದ ಮಾತು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಅದೇನೆಂದರೆ, ಈಗಿನ ಬ್ಯುಸಿ ಯುಗದಲ್ಲಿ ಎಲ್ಲರಿಗೂ ಅವ್ರವ್ರದ್ದೇ ಚಿಂತೆಗಳು, ಕಾರ್ಯಗಳು, ಕಾರ್ಯಕ್ರಮಗಳು ಎಲ್ಲ ಇರ್ತವೆ. ಅಂಥದ್ರಲ್ಲಿ ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಈ ಸುಂದರ ಚಾವಡಿಯ ಸದಸ್ಯರಿಗಾಗಿಯೇ ತಮ್ಮ ಅಮೂಲ್ಯ ವೇಳೆಯನ್ನು ಮೀಸಲಿಡುತ್ತಾ, ಮೆಚ್ಚುಗೆಯ ಮೂಲಕ ಎಲ್ಲರನ್ನೂ ಹುರಿದುಂಬಿಸುತ್ತಾ, ಯಾರನ್ನು ದೂಷಿಸದೆ ತೆಗಳದೆ ಎಲ್ಲರಿಗೂ ಸ್ಫೂರ್ತಿ ನೀಡುತ್ತಿರುವ ಚಂದ್ರಿಕಾ ಮೇಡಮ್ ಹಾಗೂ ಚಾವಡಿಯ ಎಲ್ಲ ನಿರ್ವಾಹಕ ತಂಡಕ್ಕೆ ಇನ್ನೊಮ್ಮೆ ನನ್ನ ಕಡೆಯಿಂದ ದೊಡ್ಡದೊಂದು ಸಲಾಂ. ಧನ್ಯವಾದಗಳು.